ಹೌದು, ಡ್ರೋನ್ ಪ್ರತಾಪ್ ಅವರ ನಟನೆ ತುಂಬಾನೇ ಚೆನ್ನಾಗಿ ಯಶಸ್ವಿಯಾಗಿ ಬರ್ತಾ ಇದೆ. ಇವರ ಒಂದು ನಟನೆ, ನಗು, ಡ್ಯಾನ್ಸ್, ಕಾಮಿಡಿ ಎಲ್ಲವನ್ನೂ ಕೂಡ ಇಷ್ಟಪಟ್ಟಿದ್ದಾರೆ ಶ್ರುತಿ ಮೇಡಮ್ ಅವರು. ಮೆಚ್ಚಿ ಒಳ್ಳೆಯ ಮಾರ್ಕ್ಸ್ ಅನ್ನು ಕೂಡ ಕೊಟ್ಟಿದ್ದಾರೆ. ಹೌದು, ಜಾಸ್ತಿ ಅಂಕವನ್ನ ಪಡೆದಿರುವಂತಹ ಡ್ರೋನ್ ಪ್ರತಾಪ್ ಬಹಳಷ್ಟು ಖುಷಿಯಾಗಿದ್ದಾರೆ. Prathap ಅವರ ಒಂದು ನಟನೆಯನ್ನ, ಕಾಮಿಡಿ ಸ್ಕಿಟ್ಗಳನ್ನ ಗಿಚ್ಚಿ ಗಿಲಿ ಗಿಲಿ ಕಾರ್ಯಕ್ರಮದಲ್ಲಿ ನೋಡ್ಬೋದು. ವೀಕೆಂಡ್ ಒಂದು ಒಳ್ಳೆಯ ಮನೋರಂಜನಾ ಕಾರ್ಯಕ್ರಮ ಬರ್ತಾ ಇದೆ. ಬಿಗ್ ಬಾಸ್ ಬಳಿಕ ತುಂಬಾನೇ ಜನ ಮಿಸ್ ಮಾಡ್ಕೊಳ್ತಾ ಇದ್ರು. ಒಂದು ವಾರ ಗ್ಯಾಪ್ ಬಳಿಕ ಈಗ ಮತ್ತೊಂದು ರಿಯಾಲಿಟಿ ಶೋ ಸ್ಟಾರ್ಟ್ ಆಗಿದ್ದು, ಗ್ರ್ಯಾಂಡ್ ಓಪನಿಂಗ್ ಕಳೆದ ವಾರ ತಗೊಂಡಿತ್ತು. ಇವಾಗ ಒಂದು ಸ್ಕಿಟ್ ಪರ್ಫಾರ್ಮೆನ್ಸ್ ಈ ವಾರದಿಂದ ಸ್ಟಾರ್ಟ್ ಆಗಿದೆ. ತುಂಬಾ ಚೆನ್ನಾಗಿ ಬೇರೆ ಬೇರೆ ಸ್ಪರ್ಧಿಗಳೆಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಶ್ರುತಿ ಮೇಡಮ್, ಸಾಧು ಸರ್ ಮತ್ತೆ ಕೋಮಲ್ ಸರ್ ಮೂರು ಜನ ಜಡ್ಜಸ್ಗಳು. Prathap ಅವರು ಕೂಡ ಬಹಳಷ್ಟು ರೀತಿಯಲ್ಲಿ ಚೆನ್ನಾಗಿ ನಟನೆ ಎಲ್ಲವನ್ನೂ ಕೂಡ ಮಾಡಿದ್ದಾರೆ. ಇಂಪ್ರೆಸ್ ಆಗಿದ್ದಾರೆ ಜಡ್ಜಸ್ಗಳು. ಎದ್ದು ಬಿದ್ದು ನಕಾಡಿದ್ದಾರೆ Shruti madam, Sadhu sir, Komal sir. ಚೆನ್ನಾಗಿತ್ತು ಸ್ಕಿಟ್. ಒಂದು ಗ್ರೂಪ್ ನಲ್ಲಿ ಸ್ಕಿಟ್ ಅನ್ನ ಮಾಡಿದ್ದಾರೆ. Prathap ಡ್ಯಾನ್ಸ್ ಅನ್ನ ಮಾಡ್ಕೊಂಡು ಎಂಟ್ರಿ ಕೊಡ್ತಾರೆ. ಮಂತ್ರವಾದಿಯ ಒಂದು ಗೆಟಪ್ ನಲ್ಲಿ ಮಾಡಿರುವಂತ Prathap ಅವರ ನಟನೆ ತುಂಬಾನೇ ಚೆನ್ನಾಗಿದೆ. ಎಲ್ಲರೂ ಕೂಡ ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಚಪ್ಪಾಳೆ ಶೀಲ ಎಲ್ಲವನ್ನೂ ಕೂಡ ತಡ್ತಾರೆ. Prathap ಚೆನ್ನಾಗಿ ಕಾಮಿಡಿ ಮಾಡ್ತಾರೆ, ಅದೇ ರೀತಿ ಚೆನ್ನಾಗಿ ಡ್ಯಾನ್ಸ್ ಕೂಡ ಮಾಡ್ತಾರೆ. ಡ್ಯಾನ್ಸ್ ಮಾಡೋಕ್ಕೇನೆ ಇವರಿಗೆ ಜಾಸ್ತಿ ಫ್ಯಾನ್ಸ್ಗಳು ಕೂಡ ಇದ್ದಾರೆ. ಅಷ್ಟು ಚೆನ್ನಾಗಿ ಮುಗ್ಧತೆಯಿಂದ ಇನ್ನೋಸೆಂಟ್ ಆಗಿ Prathap ಅವರ ಡ್ಯಾನ್ಸ್ ಇತ್ತು. ಜೊತೆಗೆ ಇವರು ಶ್ರುತಿ ಮೇಡಮ್ ಕೂಡ ಹೇಳ್ತಾರೆ, ನೀನು ಒಂದು ನಗುನ ಯಾವತ್ತೂ ಕೂಡ ಬಿಟ್ಕೊಡ್ಬೇಡ, ಚೆನ್ನಾಗಿ ಮಾಡು, ಅದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗು, ನಿನಗೆ ಮುಂದೆ ಒಳ್ಳೆ ಫ್ಯೂಚರ್ ಇದೆ, ಇದೇ ರೀತಿ ಮುಂದುವರಿಸು, ಒಳ್ಳೇದಾಗ್ಲಿ, ಆಲ್ the best ಅಂತ ಕೂಡ Prathap ಗೆ ವಿಶೇಷನ ತಿಳಿಸ್ತಾರೆ ಶ್ರುತಿ ಮೇಡಮ್ ಅವರು. ಒಳ್ಳೆ ಮಾರ್ಕ್ಸ್ ಅನ್ನು ಕೂಡ ಕೊಟ್ಟಿದ್ದಾರೆ.